ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನೀವು ಬೆಂಗಳೂರಿನ ಟೆಕ್ಕಿ ಅಂದ್ಕೊಳ್ಳಿ. ರಾತ್ರಿ ಹಗಲು ಕೋಡಿಂಗ್ ಮಾಡಿ ಸ್ಕಿಲ್ಸ್ ಬೆಳೆಸ್ಕೊಂಡು ಅಮೆರಿಕಾದ ಸಿಲಿಕಾನ್ ವ್ಯಾಲಿಯಲ್ಲಿ ಕೆಲಸ ಮಾಡುವ ಕನಸು ಕಾಣ್ತಿದ್ದೀರಿ. ಆಫರ್ ಲೆಟರ್ ಕೂಡ ಕೈಯಲ್ಲಿದೆ. ಆದರೆ ಇದ್ದಕ್ಕಿದ್ದಂತೆ ಡೊನಾಲ್ಡ್ ಟ್ರಂಪ್ ನಿಮ್ಮ ಕನಸಿನ ದಾರಿಗೆ ಅಡ್ಡಲಾಗಿ ಒಂದು ಬೃಹತ್ ಗೋಡೆ ಕಟ್ಟಿದ್ದಾರೆ. ಹೌದು, ಇದು ಕೇವಲ ಒಬ್ಬ ಟೆಕ್ಕಿಯ ಕಥೆಯಲ್ಲ. ಅಮೆರಿಕಾದ ಕನಸು ಕಾಣ್ತಾ ಇರುವ ಲಕ್ಷಾಂತರ ಭಾರತೀಯರ ಎದೆಬಡಿತ ಹೆಚ್ಚಿಸಿದ ಸುದ್ದಿ. H ಒನ್ ಬಿ ವೀಸಾ ಎಂಬ ಹಸಿರು ದಾರಿಗೆ ಈಗ ಕೆಂಪು ಸಿಗ್ನಲ್ ಬಿದ್ದಿದೆ. ಏನಿದು ಟ್ರಂಪ್ ಹಾಕಿದ ಎಂಬತ್ತೆಂಟು ಲಕ್ಷ ರೂಪಾಯಿಯ ಹೊಸ ಬಾಂಬ್? ಇದರ ಹಿಂದಿನ ಅಸಲಿ ಆಟ ಏನು? ಬನ್ನಿ, ಇದರ ಎಲ್ಲ ವಿವರವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮೊದಲಿಗೆ H one B ವೀಸಾ ಅಂದ್ರೆ ಏನು ಅಂತ ನೋಡೋಣ. H ಒನ್ ಬಿ ವೀಸಾ ಅನ್ನೋದು ಅಮೆರಿಕಾದ ಕಂಪನಿಗಳಿಗೆ ವಿದೇಶಿ ಉದ್ಯೋಗಿಗಳನ್ನ ತಾತ್ಕಾಲಿಕವಾಗಿ ನೇಮಿಸಿಕೊಳ್ಳಲು ಅವಕಾಶ ಮಾಡಿಕೊಡುವ ಒಂದು ವಿಶೇಷ ವೀಸಾ. ಈ ವೀಸಾವನ್ನ ವಲಸೆಯೇತರ ವೀಸಾ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಇದು ನಿರ್ದಿಷ್ಟ ಅವಧಿಗೆ ಮಾತ್ರ ಮಾನ್ಯವಾಗಿರುತ್ತೆ. ಈ ವೀಸಾವನ್ನ ವಿಶೇಷ ಉದ್ಯೋಗಿಗಳಿಗೆ ನೀಡಲಾಗುತ್ತೆ. ಅಂದ್ರೆ ಆ ಕೆಲಸಕ್ಕೆ ನಿರ್ದಿಷ್ಟ ಕ್ಷೇತ್ರದಲ್ಲಿ ಪದವಿ ಅಥವಾ ಹೆಚ್ಚಿನ ಶಿಕ್ಷಣದ ಅಗತ್ಯ ಇರುತ್ತೆ. ಉದಾಹರಣೆಗೆ I T, engineering, ವೈದ್ಯಕೀಯ, ಹಣಕಾಸು ಕ್ಷೇತ್ರಗಳ ಉದ್ಯೋಗಿಗಳಿಗೆ ಈ ವೀಸಾ ನೀಡಲಾಗುತ್ತೆ. ಈ ವೀಸಾದ ಪ್ರಮುಖ ಲಕ್ಷಣ ಅಂದ್ರೆ ಇದು ಕಂಪನಿ ಪ್ರಾಯೋಜಿತ ವೀಸಾ. ಇದರರ್ಥ ಉದ್ಯೋಗವನ್ನು ನೀಡುವ ಅಮೆರಿಕನ್ ಕಂಪನಿಯೇ ತನ್ನ ವಿದೇಶಿ ಉದ್ಯೋಗಿಯ ಪರವಾಗಿ ಅರ್ಜಿ ಸಲ್ಲಿಸಬೇಕು. ಉದ್ಯೋಗಿಗಳು ತಾವಾಗಿಯೇ ನೇರವಾಗಿ ಈ ವೀಸಾಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಅಮೆರಿಕಾದಲ್ಲಿ ವಿಶೇಷ ಜ್ಞಾನ ಬೇಕಾದ ಕೆಲಸಕ್ಕೆ ವಿದೇಶಿ ಪ್ರತಿಭೆಗಳನ್ನ ಕರೆತರಲು ಕಂಪನಿಗಳಿಗೆ ಈ H ಒನ್ ಬಿ ವೀಸಾ ನೆರವಾಗುತ್ತೆ. ಏನಿದು H ಒನ್ ಬಿ ವೀಸಾ ಮೇಲಿನ ಸರ್ಜಿಕಲ್ ಸ್ಟ್ರೈಕ್? ಸ್ನೇಹಿತರೆ, ಮೊದಲೆಲ್ಲ ಎಚ್ ಒನ್ ಬಿ ವೀಸಾಗೆ ಕಂಪನಿಗಳು ಕಟ್ಟಬೇಕಿದ್ದ ಶುಲ್ಕ ಜುಜುಬಿ. ಆದ್ರೆ ಈಗ ಟ್ರಂಪ್ ಸರ್ಕಾರ ಬೀಸಿದ ಕೊಡಲಿ ಏಟು ಎಂಥದ್ದು ಗೊತ್ತಾ? ಇನ್ಮುಂದೆ ಪ್ರತಿಯೊಬ್ಬ ಎಚ್ ಒನ್ ಬಿ ಉದ್ಯೋಗಿಗಾಗಿ ಕಂಪನಿಗಳು ಪ್ರತಿ ವರ್ಷ ಬರೋಬ್ಬರಿ ಒಂದು ಲಕ್ಷ ಡಾಲರ್, ಅಂದ್ರೆ ನಮ್ಮ ಲೆಕ್ಕದಲ್ಲಿ ಎಂಬತ್ತೆಂಟು ಲಕ್ಷ ರೂಪಾಯಿ ಕಟ್ಟಬೇಕು. ಹೌದು, ನೀವು ಕೇಳಿದ್ದು ನೂರಕ್ಕೆ ನೂರು ಸತ್ಯ. ಪ್ರತಿ ವರ್ಷಕ್ಕೆ ಎಂಬತ್ತೆಂಟು ಲಕ್ಷ ರೂಪಾಯಿ. ಸಾಮಾನ್ಯವಾಗಿ ಈ ವೀಸಾ ಅವಧಿ ಮೂರು ಪ್ಲಸ್ ಮೂರು ಅಂದ್ರೆ ಆರು ವರ್ಷ ಇರುತ್ತೆ. ಈ ಅವಧಿಯಲ್ಲಿ ಒಬ್ಬ ಭಾರತೀಯ ಉದ್ಯೋಗಿಗಾಗಿ ಒಂದು ಕಂಪನಿ ಕೇವಲ ವೀಸಾ ಶುಲ್ಕಕ್ಕಾಗಿಯೇ ಸುಮಾರು ಐದು ಕೋಟಿ ರೂಪಾಯಿ ಸುರಿಬೇಕು. ಟ್ರಂಪ್ ನಿರ್ಧಾರದ ಹಿಂದಿನ ಅಸಲಿ ಕಾರಣ ಏನು? ಹಾಗಾದ್ರೆ ಟ್ರಂಪ್ ಯಾಕೆ ಈ ರೀತಿ ಮಾಡಿದ್ರು? ಅಮೆರಿಕನ್ನರ ಮೇಲೆ ದಿಢೀರ್ ಪ್ರೀತಿಯೋ ಅಥವಾ ಬೇರೆ ಏನಾದ್ರೂ ಲೆಕ್ಕಾಚಾರ ಇದೆಯಾ? ಸರ್ಕಾರ ಹೇಳುವ ಕಾರಣಗಳು ಎರಡು. ಕಾರಣ ಒಂದು, ಅಮೆರಿಕನ್ನರಿಗೆ ಮೊದಲ ಮಣೆ. ಕಂಪನಿಗಳೇ ಕೇಳಿ, ಇನ್ಮುಂದೆ ವಿದೇಶಿಯರಿಗೆ ಟ್ರೈನಿಂಗ್ ಕೊಡುವ ಆಟ ಸಾಕು, ಟ್ರೈನಿಂಗ್ ಕೊಡೋದಿದ್ರೆ ನಮ್ಮ ಅಮೆರಿಕನ್ ಯುವಕರಿಗೆ ಕೊಡಿ ಅಂತ ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹೋವಾರ್ಡ್ ಲಟ್ನಿಕ್ ಹೇಳಿದ್ದಾರೆ. ಕಡಿಮೆ ಸಂಬಳಕ್ಕೆ ಭಾರತೀಯರನ್ನ ಕರೆತಂದು ನಮ್ಮವರ ಕೆಲಸ ಕಿತ್ತುಕೊಳ್ಳೋದನ್ನ ಸಹಿಸಲ್ಲ ಅನ್ನೋದು ಇವರ ವಾದ. ಕಾರಣ ಎರಡು, ಟ್ರೈನಿಂಗ್ ಫ್ಯಾಕ್ಟರಿಗಳಿಗೆ ಬ್ರೇಕ್. ನಮ್ಮ ಟಿಸಿಎಸ್, ಇನ್ಫೋಸಿಸ್, ವಿಪ್ರೋದಂಥ ಕಂಪನಿಗಳು ಜೂನಿಯರ್ ಎಂಜಿನಿಯರ್ಗಳನ್ನ ಅಮೆರಿಕಕ್ಕೆ ಕರೆಸಿ ತರಬೇತಿ ನೀಡ್ತಾ ಇದ್ವು. ಲಟ್ನಿಕ್ ಪ್ರಕಾರ ಈ ಆಟಕ್ಕೆ ಈಗ ಫುಲ್ ಸ್ಟಾಪ್ ಇಡಲಾಗಿದೆ. ಎಂಬತ್ತೆಂಟು ಲಕ್ಷ ರೂಪಾಯಿ ಕಟ್ಟಿ ಯಾರೂ ಟ್ರೈನಿಂಗ್ ಕೊಡೋಕೆ ಹೋಗಲ್ಲ ಅನ್ನೋದು ಅವರ ಅಚಲ ನಂಬಿಕೆ. ಸಾರಾಂಶ ಇಷ್ಟೇ, ನೀವು ತರುವ ವ್ಯಕ್ತಿ ನಿಜಕ್ಕೂ ಬ್ರಹ್ಮಾಂಡದ ಪ್ರತಿಭೆ ಆಗಿರಬೇಕು, ಇಲ್ಲದಿದ್ರೆ ಅಮೆರಿಕಾದ ಕಡೆಗೆ ತಲೆ ಹಾಕಬೇಡಿ ಅನ್ನೋದು ಟ್ರಂಪ್ ಸರ್ಕಾರದ ಖಡಕ್ ಸಂದೇಶ. ಗದಾ ಪ್ರಹಾರ, ಯಾರಿಗೆಲ್ಲ ತಟ್ಟಲಿದೆ ಬಿಸಿ? ಈ ನಿರ್ಧಾರದಿಂದ ಅತಿ ಹೆಚ್ಚು ನೋವು ಅನುಭವಿಸ್ತಾ ಇರೋದು ನಾವೇ ಭಾರತೀಯರು. ಯಾಕಂದ್ರೆ H one B visa ಕೇಕ್ನ ಎಪ್ಪತ್ತೊಂದು ಪರ್ಸೆಂಟ್ ಪಾಲು ನಮ್ಮದೇ. ಅಮೆಜಾನ್, ಟಿಸಿಎಸ್, ಮೈಕ್ರೋಸಾಫ್ಟ್ನಂಥ ದೈತ್ಯರಿಗೆ ಇದು ನುಂಗಲಾರದ ತುತ್ತು. ಆದರೆ ಅಸಲಿ ಹೊಡೆತ ಬೀಳೋದು ಭಾರತದ ಸಾಮಾನ್ಯ ಉದ್ಯೋಗಿಗಳಿಗೆ. ಜೂನಿಯರ್ ಮತ್ತು ಮಿಡ್ ಲೆವೆಲ್ ಟೆಕ್ಕಿಗಳು ಇವರ ಅಮೆರಿಕನ್ ಕನಸಿಗೆ ಸದ್ಯಕ್ಕೆ ಬ್ರೇಕ್ ಬಿದ್ದಂತೆಯೇ. ಇನ್ನು ಸ್ಟಾರ್ಟ್ಅಪ್ಗಳು, ಇವುಗಳ ಪಾಲಿಗೆ ಇದು ಬದುಕಬೇಕಾ ಅಥವಾ ಸಾಯಬೇಕಾ ಎನ್ನುವ ಪ್ರಶ್ನೆ. ಎಂಬತ್ತೆಂಟು ಲಕ್ಷ ರೂಪಾಯಿ ಶುಲ್ಕ ಕಟ್ಟೋದು ಇವುಗಳಿಂದ ಅಸಾಧ್ಯದ ಮಾತು. ಅಷ್ಟೇ ಅಲ್ಲ, I T ಮಾತ್ರವಲ್ಲದೆ ಫೈನಾನ್ಸ್, ಕನ್ಸಲ್ಟಿಂಗ್ನಂಥ ಬೇರೆ ಕ್ಷೇತ್ರಗಳಿಗೂ ಇದರ ಬಿಸಿ ತಟ್ಟಲಿದೆ. ಇದಲ್ಲದೆ ಇನ್ಮುಂದೆ ಕಂಪನಿಗಳು ಅಮೆರಿಕಕ್ಕೆ ಕಳುಹಿಸುವ ಬದಲು ಇಲ್ಲೇ ಬೆಂಗಳೂರಿನಲ್ಲೇ ಕೆಲಸ ಮಾಡಪ್ಪ ಅಂತ ಉದ್ಯೋಗಿಗಳಿಗೆ ಹೇಳಬಹುದು. ಇಲ್ಲೇ ಇರುವ ತಮ್ಮ ಜಿಸಿಸಿ ಸೆಂಟರ್ಗಳನ್ನ ಬಲಪಡಿಸಬಹುದು. ಸಿಲಿಕಾನ್ ವ್ಯಾಲಿಯಲ್ಲಿ ಶುರುವಾಗಿದೆ ಅಲ್ಲೋಲ ಕಲ್ಲೋಲ. ಒಂದು ಕಡೆ ಟ್ರಂಪ್ ಸರ್ಕಾರ ದೊಡ್ಡ ಕಂಪನಿಗಳೆಲ್ಲ ಈ ನಿರ್ಧಾರಕ್ಕೆ ಫುಲ್ ಖುಷ್ ಅಂತ ಹೇಳಿಕೆ ಕೊಡ್ತಿದೆ. ಆದ್ರೆ ತೆರೆಮರೆಯಲ್ಲಿ ನಡೀತಿರೋದೇ ಬೇರೆ. ಈ ಸುದ್ದಿ ಹೊರಬೀಳ್ತಿದ್ದಂತೆ ಮೆಟಾ ಮತ್ತು ಮೈಕ್ರೋಸಾಫ್ಟ್ನಂಥ ಕಂಪನಿಗಳು ತಮ್ಮ ಉದ್ಯೋಗಿಗಳಿಗೆ ಒಂದು ತುರ್ತು ಎಸ್ಒಎಸ್ ಸಂದೇಶ ರವಾನಿಸಿದೆ. ಅದರ ಸಾರಾಂಶ ಇಷ್ಟೇ, ನೀವು ಅಮೆರಿಕಾದಲ್ಲಿದ್ರೆ ದೇಶ ಬಿಟ್ಟು ಎಲ್ಲೂ ಹೋಗಬೇಡಿ, ದೇಶದ ಹೊರಗಿದ್ರೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ವಾಪಸ್ ಬನ್ನಿ ಅಂತ ತಮ್ಮ ಉದ್ಯೋಗಿಗಳಿಗೆ ಹೇಳಿದೆ. ಇದು ಸಿಲಿಕಾನ್ ವ್ಯಾಲಿಯಲ್ಲಿ ಎಂಥ ಭಯದ ವಾತಾವರಣ ಸೃಷ್ಟಿಸಿದೆ ಅನ್ನೋದಿಕ್ಕೆ ದೊಡ್ಡ ಸಾಕ್ಷಿ. ಪ್ರತಿಭೆಗೆ ನೋ ಎಂಟ್ರಿ, ದುಡ್ಡಿದ್ದವರಿಗೆ welcome. Trump ಒಂದು ಕಡೆ ಪ್ರತಿಭಾವಂತರ ದಾರಿಯನ್ನ ಮುಚ್ಚಿ ಇನ್ನೊಂದು ಕಡೆ ಕೋಟ್ಯಾಧಿಪತಿಗಳಿಗೆ ಕೆಂಪು ಹಾಸು ಹಾಸಿದ್ದಾರೆ. ಟ್ರಂಪ್ ಗೋಲ್ಡ್ ಕಾರ್ಡ್ ಎಂಬ ಹೊಸ ವೀಸಾ ವ್ಯವಸ್ಥೆ ಜಾರಿಗೆ ತಂದಿದ್ದಾರೆ. ಇದರ ಅಡಿಯಲ್ಲಿ ಮೂರು ವೀಸಾಗಳಿವೆ. ಒಂದು ಟ್ರಂಪ್ ಗೋಲ್ಡ್ ಕಾರ್ಡ್, ಇದಕ್ಕೆ ಒಂದು ಮಿಲಿಯನ್ ಡಾಲರ್ ಶುಲ್ಕ, ಅಂದ್ರೆ ಎಂಟು ಪಾಯಿಂಟ್ ಎಂಟು ಕೋಟಿ ರೂಪಾಯಿ. ಎರಡನೆಯದ್ದು ಟ್ರಂಪ್ ಪ್ಲಾಟಿನಂ ಕಾರ್ಡ್, ಇದಕ್ಕೆ ಐದು ಮಿಲಿಯನ್ ಡಾಲರ್, ಅಂದ್ರೆ ಸುಮಾರು ನಲವತ್ನಾಲ್ಕು ಕೋಟಿ ರೂಪಾಯಿ. ಮೂರನೆಯದ್ದು ಕಾರ್ಪೊರೇಟ್ ಗೋಲ್ಡ್ ಕಾರ್ಡ್, ಕಂಪನಿಗಳಿಗೆ ನೀಡೋ ಈ ವೀಸಾದ ಶುಲ್ಕ ಎರಡು ಮಿಲಿಯನ್ ಡಾಲರ್, ಅಂದ್ರೆ ಹದಿನೇಳು ಪಾಯಿಂಟ್ ಆರು ಕೋಟಿ ರೂಪಾಯಿ. ಅಂದ್ರೆ ನಿಮ್ಮಲ್ಲಿ ಪ್ರತಿಭೆಗಿಂತ ಹಣದ ಶಕ್ತಿ ಹೆಚ್ಚಿದ್ರೆ ಅಮೆರಿಕಾದ ದಾರಿ ನಿಮಗೆ ಸುಗಮ.
ಇದು ಶ್ರೀಮಂತರ ಪರವಾದ ನೀತಿ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಸೀಕ್ರೆಟ್ ಡೋರ್, ಈ ನಿಯಮದಲ್ಲಿ ಇದೆಯಾ ಒಂದು ಲೂಪ್ ಹೋಲ್? ಇಷ್ಟೆಲ್ಲ ಕಠಿಣ ನಿಯಮಗಳ ನಡುವೆಯೇ ಟ್ರಂಪ್ ಸರ್ಕಾರವೇ ಒಂದು ಎಮರ್ಜೆನ್ಸಿ ಎಕ್ಸಿಟ್ ಇಟ್ಟಿದೆ. ಅದೇ ಆದೇಶದ ಸೆಕ್ಷನ್ ಒನ್ ಸಿ, ರಾಷ್ಟ್ರೀಯ ಹಿತಾಸಕ್ತಿ ಎಂಬ ಮಾಂತ್ರಿಕ ಪದ. ಇದರ ಪ್ರಕಾರ ಸರ್ಕಾರದ ಒಬ್ಬ ಅಧಿಕಾರಿ, ಅಂದ್ರೆ ಹೋಮ್ ಲ್ಯಾಂಡ್ ಸೆಕ್ಯೂರಿಟಿ ಕಾರ್ಯದರ್ಶಿ ಮನಸ್ಸು ಮಾಡಿದ್ರೆ ದೇಶದ ಹಿತದೃಷ್ಟಿಯಿಂದ ಯಾವುದೇ ವ್ಯಕ್ತಿ, ಕಂಪನಿ ಅಥವಾ ಇಡೀ ಉದ್ಯಮಕ್ಕೆ ಈ ಎಂಬತ್ತೆಂಟು ಲಕ್ಷ ರೂಪಾಯಿ ಶುಲ್ಕದಿಂದ ವಿನಾಯಿತಿ ನೀಡಬಹುದು. ಆರೋಗ್ಯ, ರಕ್ಷಣೆ, ಎಐ, ಸೆಮಿಕಂಡಕ್ಟರ್ ಸಂಶೋಧನೆಯಂಥ ಕ್ಷೇತ್ರಗಳಿಗೆ ಈ ವಿನಾಯಿತಿ ಸಿಗುವ ಸಾಧ್ಯತೆ ಇದೆ. ಆದರೆ ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಈ ವಿನಾಯಿತಿ ಸುಮ್ಮನೆ ಸಿಗೋದಿಲ್ಲ. ಇದು ಸರ್ಕಾರದ ಕೈಯಲ್ಲಿರುವ ಒಂದು ರಾಜಕೀಯ ದಾಳ. ಕಂಪನಿಗಳು ಸರ್ಕಾರಕ್ಕೆ ಲಾಬಿ ಮಾಡಿ ನಾವು ದೇಶಕ್ಕೆ ಅನಿವಾರ್ಯ ಅಂತ ಸಾಬೀತುಪಡಿಸಬೇಕು. ಯಾರು ಹೆಚ್ಚು ಪ್ರಭಾವಿಗಳೋ ಅವರಿಗೆ ಈ ಬಾಗಿಲು ತೆರಿಬಹುದು. ಹಾಗಾದ್ರೆ ಮುಂದೇನು ಸ್ನೇಹಿತರೆ? ಇದು ಕೇವಲ ವೀಸಾ ನಿಯಮ ಅಲ್ಲ, ಇದು ಜಾಗತಿಕ ಪ್ರತಿಭೆಗಳ ಮಾರುಕಟ್ಟೆಯನ್ನ ಬದಲಿಸುವ ಒಂದು ದೊಡ್ಡ ಆಟ. ಈ ನಿರ್ಧಾರ ನ್ಯಾಯಾಲಯದಲ್ಲಿ ನಿಲ್ಲುತ್ತಾ ಇಲ್ವಾ ಗೊತ್ತಿಲ್ಲ. ಆದರೆ ಒಂದು ಮಾತು ಮಾತ್ರ ಸತ್ಯ, ಭಾರತೀಯ ಟೆಕ್ಕಿಗಳ ಅಮೆರಿಕನ್ ಡ್ರೀಮ್ ಇನ್ಮುಂದೆ ಸುಲಭ ಅಲ್ಲ. ಈ ನಿಯಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಭಾರತಕ್ಕೆ ದೀರ್ಘಾವಧಿಯಲ್ಲಿ ಒಳ್ಳೆಯದಾ ಅಥವಾ ನಮ್ಮ ಪ್ರತಿಭೆಗಳಿಗೆ ಮಾಡಿದ ಅನ್ಯಾಯವಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅಮೆರಿಕಾದಲ್ಲಿರುವ, ಅಮೆರಿಕಕ್ಕೆ ಹೊರಟಿರುವ ನಿಮ್ಮ ಸ್ನೇಹಿತರು, ಕುಟುಂಬಸ್ಥರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.